ಎಲ್ರಿಗೂ ನಮಸ್ಕಾರ. ಇವತ್ತು ಬೇಂದ್ರೆಯವರ ಯುಗಾದಿ ಪದ್ಯವನ್ನು ಕುರಿತು ನಿಮ್ಮ ಜೊತೆ ನನ್ನ ಮಾತುಕತೆ. ಬೇಂದ್ರೆಯವರು ತಮ್ಮ ಗರಿ ಕವನ ಸಂಕಲನದಲ್ಲಿ ಯುಗಾದಿ ಅಂತಕ್ಕಂಥ ಒಂದು ಪದ್ಯವನ್ನು ಬರೆದಿದ್ದಾರೆ. ಈ ಪದ್ಯ ಎಲ್ಲರಿಗೂ ಬಹಳ ಚಿರಪರಿಚಿತವಾದಂಥ ಒಂದು ಪದ್ಯ. ಯುಗ ಯುಗಾದಿ ಕಳೆದರೂ ಯುಗಾದಿ ಮರಳಿ ಬರುತ್ತಿದೆ, ಹೊಸ ವರುಷಕ್ಕೆ ಹೊಸ ಹರುಷವ ಹೊಸತು ಹೊಸತು ತರುತ್ತಿದೆ. ಹೊಂಗೆ ಹೂವ ತೊಂಗಲಲ್ಲಿ ಭೃಂಗದ ಸಂಗೀತ ಕೇಳಿ ಮತ್ತೆ ಕೇಳಿ ಬರುತ್ತಿದೆ. ಬೇವಿನ ಕಹಿ ಬಾಳಿನಲ್ಲಿ ಹೂವಿನ ನಸುಗಂಪು ಸೂಸಿ ಜೀವ ಕಳೆಯು ತರುತ್ತಿದೆ. ಕಮ್ಮನೆ ಬಾಣಕ್ಕೆ ಸೋತು ಜುಮ್ಮನೆ ಮಾಮರವು ಹೂತು ಕಾಮಗಾಗಿ ಕಾದಿದೆ. ಸುಗ್ಗಿ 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 ಎಂದು ಹಿಗ್ಗಿ ಗಿಳಿಯ ಸಾಲು ಸಾಲು ತೋರಣ ದೊಲುಕೋದಿದೆ. ಹರುಷಕ್ಕೊಂದು ಹೊಸತು ಜನ್ಮ, ಹರುಷಕ್ಕೊಂದು ಹೊಸತು ನೆಲೆಯು ಅಖಿಲ ಜೀವಜಾತಕ್ಕೆ. ಒಂದೇ ಒಂದು ಜನ್ಮದಲ್ಲಿ ಒಂದೇ ಬಾಲ್ಯ ಒಂದೇ ಹರೆಯ ನಮಗದಷ್ಟೇ ಏತಕ್ಕೆ, ನಮಗದಷ್ಟೇ ಏತಕ್ಕೆ. ನಿದ್ದೆಗೊಮ್ಮೆ ನಿತ್ಯ ಮರಣ ಎದ್ದ ಸಲ ನವೀನ ಜನನ ನಮಗೆ ಏಕೆ ಬಾರದೋ ಎಲೆ ಸನತ್ ಕುಮಾರ ದೇವ, ಎಲೆ ಸಾಹಸಿ ಚಿರಂಜೀವ, ನಿನಗೆ ಲೀಲೆ ಸೇರದೋ, ನಿನಗೆ ಲೀಲೆ ಸೇರದು. ಯುಗ ಯುಗಾದಿ ಕಳೆದರೂ ಯುಗಾದಿ ಮರಳಿ ಬರುತ್ತಿದೆ, ಹೊಸ ವರುಷಕ್ಕೆ ಹೊಸ ಹರುಷವ ಹೊಸತು ಹೊಸತು ತರುತ್ತಿದೆ, ನಮ್ಮನ್ನಷ್ಟೇ ಮರೆತಿದೆ, ನಮ್ಮನ್ನಷ್ಟೇ ಮರೆತಿದೆ. ಈ ಪದ್ಯದ ಕೊನೆಗೆ ಅದ್ಭುತವಾದಂಥ ಮತ್ತು ವಿಚಾರ ಮಾಡತಕ್ಕಂಥ ಒಂದು ಸಾಲು, ನಮ್ಮನ್ನಷ್ಟೇ ಮರೆತಿದೆ. ಯುಗ ಯುಗಾದಿ ಕಳೆದರೂ ಯುಗಾದಿ ಮರಳಿ ಬರುತ್ತಿದೆ. ನಿಸರ್ಗದಲ್ಲಿ ಕಳೆದು ಹೋದದ್ದು ಮತ್ತೆ ಬರುವುದು ಪ್ರಕೃತಿಯ ಧರ್ಮ. ಆದರೆ ಮನುಷ್ಯ ಒಮ್ಮೆ ಕಳೆದುಕೊಂಡ ಅವನ ಬಾಲ್ಯ ಯೌವನ ಮತ್ತೆ ಬಾರದು. ಜಗತ್ತಿನಲ್ಲಿ ನಿಸರ್ಗಕ್ಕೂ ಮತ್ತು ಮನುಷ್ಯನಿಗೂ ಇರುವ ವ್ಯತ್ಯಾಸ. ಬೇಂದ್ರೆಯವರು ನಿಸರ್ಗ ಧರ್ಮ ಮತ್ತು ಮನುಷ್ಯ ಜೀವನದಲ್ಲಿಯ ವಿಸ್ಮಯ ಮತ್ತು ವಿಚಿತ್ರತೆಯನ್ನು ಕಂಡುಂಡು ಪ್ರತಿ ವರುಷ ನಿಗದಿತ ಸಮಯಕ್ಕೆ ತಪ್ಪದೆ ಮರಳಿ ಮರಳಿ ಬರುವ ಯುಗಾದಿಯನ್ನು ಕುರಿತು ತಮ್ಮ ಗರಿ ಕವನ ಸಂಕಲನದಲ್ಲಿ ಯುಗಾದಿ ಅಂತಕ್ಕಂಥ ಪದ್ಯವನ್ನು ಬರೆದು ಓದುಗರಿಗೆ ವಿಸ್ಮಯ ಆಶ್ಚರ್ಯವನ್ನುಂಟು ಮಾಡಿದ್ದಾರೆ. ಪ್ರಕೃತಿ ಗೀತೆಯನ್ನು ಕಾವ್ಯದಲ್ಲಿ ಬೋಧಿಸಿದ್ದಾರೆ. ಕಾವ್ಯದ ಹಿನ್ನೆಲೆ, ತತ್ವ, ಸೌಂದರ್ಯಾನುಭವ ಜೊತೆಗೆ ಭಾರತೀಯ ಜೀವನ ದರ್ಶನದ ಅನೇಕ ಹೊಸ ಹೊಸ ಹೊಳಹುಗಳನ್ನು ತಮ್ಮ ಚಮತ್ಕಾರಿಕ ಶಬ್ದಗಳ ಸಂಯೋಜನೆಯಲ್ಲಿ ಯುಗಾದಿ ಪದ್ಯವನ್ನು ರಚಿಸಿದ್ದಾರೆ.
ಅಣ್ಣಿಗೇರಿಯಲ್ಲಿ ಹುಟ್ಟಿ ಬೆಳೆದು ಬನವಾಸಿಯಲ್ಲಿ ಜೀವನ ಕಳೆದ ಕನ್ನಡದ ನಾಡೋಜ ಪಂಪ ತನ್ನ ಕಾವ್ಯದಲ್ಲಿ ಹೇಳುವುದು ಆರಂಕುಶ ಮುಟ್ಟುಡಂ ನೆನವುದೆನ್ನ ಮನಂ ಬನವಾಸಿ ದೇಶಮಂ. ಅದ್ಭುತವಾದಂಥ ಮಾತು ಇಡೀ ಕನ್ನಡ ಸಾಹಿತ್ಯದಲ್ಲಿದು. ಬೇಂದ್ರೆಯವರಿಗೆ ಧಾರವಾಡವೆಂದರೆ ಪಂಪನ ಬನವಾಸಿ ಇದ್ದ ಹಾಗೆ. ತಮ್ಮ ಮನೋಸಾಮರ್ಥ್ಯದಿಂದ ತಾವು ಬದುಕಿದ ಬೀಡಾಗಿದ್ದ ಸಾಧನಕೇರಿಯಲ್ಲಿಯೇ ಬೇಂದ್ರೆಯವರಿಗೆ ನಂದನವನ್ನು ಸಾಕ್ಷಾತ್ಕರಿಸಿಕೊಳ್ಳುವ ಶಕ್ತಿ ಅವರಲ್ಲಿತ್ತು. ತಮ್ಮ ಜ್ಞಾನದ ಅನುಷ್ಠಾನದ ಮೂಲಕ ವಾಗ್ದೇವಿಯನ್ನು ಒಲಿಸಿಕೊಂಡಿದ್ದರು ಬೇಂದ್ರೆ. ಅವರ ಎಲ್ಲ ನಿಸರ್ಗ ಕವಿತೆಗಳ ಮೂಲ ಸೆಲೆ ಯಾವುದು ಎಂದರೆ ಸಾಧನಕೇರಿ. ಸಾಧನಕೇರಿ ಅವರನ್ನು ಕಾವ್ಯರಚನೆಗೆ ಕೈ ಬೀಸಿ ಕರೆಯುತ್ತಿತ್ತು. ಪ್ರಕೃತಿ ವರ್ಷಕ್ಕೊಮ್ಮೆ ಕೈ ಬೀಸಿ ಕರೆದಾಗ ಹೊಸ ಸೃಷ್ಟಿ ಹಾಗೂ ಹೊಸ ಜೀವನದ ಮನೋಧರ್ಮ ಅವರನ್ನು ಮೇಲಿಂದ ಮೇಲೆ ಕಾಡುತ್ತಿತ್ತು. ಇಂತಹ ಕಾಡುವಿಕೆಯನ್ನು ನಿಸರ್ಗ ಜೊತೆಗೆ ಸೇರಿಸಿಕೊಂಡು ಈ ಯುಗಾದಿ ಪದ್ಯದ ರಚನೆಯನ್ನು ಮಾಡಿದ್ದಾರೆ. ಬೇಂದ್ರೆ ಶ್ರಾವಣದ ಬೆನ್ನು ಹತ್ತುವ ಪೂರ್ವದಲ್ಲಿ ಋತುರಾಜನ ಗೆಳೆತನದ ಸೌಖ್ಯವನ್ನು ಅನುಭವಿಸಿ, ಋತುರಾಜನ ಗೆಳೆತನದಲ್ಲಿ ಅನುಭವಿಸಿದ ಸೌಖ್ಯವನ್ನು ತಮ್ಮ ಯುಗಾದಿ ಪದ್ಯದಲ್ಲಿ ಬರೆಯುತ್ತಾರೆ. ಇಲ್ಲಿ ಋತುರಾಜ ಅಂದರೆ ವಸಂತ. ಧಾರವಾಡದ ಸಾಂಸ್ಕೃತಿಕ ಅಗ್ರಹಾರವಾದ ಕಾಮನಕಟ್ಟೆಯಲ್ಲಿ ಬಾಲ್ಯ ಕಳೆದ ಬೇಂದ್ರೆಯವರಿಗೆ ಎಷ್ಟು ಪರಂಪರೆಗಳ ಜೀವನದ ಅನುಭವವಿತ್ತು. ಪಗಡಿ ಪಟ್ಟದ ಹಾಗೆ ಬರುವ ಆ ಕಾಮನಕಟ್ಟೆಯಲ್ಲಿ ಎಲ್ಲ ರೀತಿಯ ಜನಾಂಗ ವಾಸವಾಗಿತ್ತು. ಅವರ ಬದುಕನ್ನು ತೀರ ಹತ್ತಿರದಿಂದ ನೋಡಿದ ಬೇಂದ್ರೆಯವರಿಗೆ ಅದು ಧಾರವಾಡದ ಆಪೂಸ್ ಮಾವಿನ ಹಣ್ಣಿನ ಹಾಗೂ ಇತರ ಹಣ್ಣು ಹೂ ಕಾಯಿಗಳ ರುಚಿಯನ್ನು ಕೊಟ್ಟಿತ್ತು. ಆ ರಸಾನುಭವದ ಪಾಕ ಅವರ ಯುಗಾದಿ ಪದ್ಯದಲ್ಲಿ ಅಚ್ಚೊತ್ತಿದೆ. ಯುಗ ಯುಗಾದಿ ಕಳೆದರೂ ಯುಗಾದಿ ಮರಳಿ ಬರುತ್ತಿದೆ, ಯುಗ ಯುಗಾದಿ ಕಳೆದರೂ ಯುಗಾದಿ ಮರಳಿ ಬರುತ್ತಿದೆ, ಹೊಸ ವರುಷಕ್ಕೆ ಹೊಸ ಹರುಷವ ಹೊಸತು ಹೊಸತು ತರುತ್ತಿದೆ, ಹೊಸತು ಹೊಸತು ತರುತ್ತಿದೆ. ಯುಗಾದಿ ಸೃಷ್ಟಿಯ ಆರಂಭ ಕಾಲ, ಯುಗದ ಆದಿ, ಯುಗ ಪ್ಲಸ್ ಅಥವಾ ಯುಗ ಅಧಿಕ ಆದಿ ಯುಗಾದಿ. ಯುಗ ಈ ಶಬ್ದದ ಅರ್ಥ ನೇಗಿಲಿನ ಅಥವಾ ಬಂಡಿಯ ನೊಗ. ಈ ನೊಗ ಎರಡನ್ನೂ ಕೂಡಿಸಿ ಜೊತೆಯಾಗಿ ತೆಗೆದುಕೊಂಡು ಹೋಗುವ ಗುಣವುಳ್ಳ ಒಂದು ವಸ್ತು, ಒಂದು ಪ್ರಕೃತಿ ಮತ್ತು ಮನುಷ್ಯ. ಈ ಪ್ರಕೃತಿ ಮತ್ತು ಮನುಷ್ಯ ಎರಡನ್ನೂ ಕೂಡಿಸಿಕೊಂಡು ಎರಡರ ಹೆಗಲ ಮೇಲೆ ಇಟ್ಟುಕೊಂಡು ತೆಗೆದುಕೊಂಡು ಹೋಗ್ತಕ್ಕಂತಹ ಈ ನೊಗ, ಈ ಬಂಡಿಯ ನೊಗ ಅಥವಾ ಈ ಹೊಲದಲ್ಲಿ ಬಳಸ್ತಕ್ಕಂತಹ ಉಪಕರಣ ಯಾವುದು ಅಂದರೆ ನೊಗ. ಈ ಬಿತ್ತುವುದಕ್ಕೆ ಉತ್ತುವುದಕ್ಕೆ ಬಳಸ್ತಕ್ಕಂಥದ್ದು. ಅಂತಹ ಒಂದು ನೊಗ ಅಂದರೆ ಯುಗಾದಿ ಅಥವಾ ಯುಗ. ಇನ್ನೂ ಒಂದು ಅರ್ಥ ಏನು ಅಂತಂದರೆ ಯುಗ ಅಂದರೆ ಸಂತತಿ ಮತ್ತು ವೃದ್ಧಿ ಅಂತಕ್ಕಂಥ ಅರ್ಥವೂ ಇದೆ. ಅದರ ಜೊತೆಗೆ ತಲೆಮಾರುಗಳ ಅಥವಾ ಸಮಯದ ಅವಧಿಯೂ ಎಂದಾಗುತ್ತವೆ. ಇವೆಲ್ಲವೂ ಸೇರಿಕೊಂಡು ನಾವು ಯುಗ ಎಂದು ಅದನ್ನು ಕರೆಯುತ್ತೇವೆ. ಆದಿ ಎಂದರೆ ಮೊದಲು ಅಥವಾ ಪ್ರಾರಂಭ, ಆಶ್ರಯ, ಅವಲಂಬನೆ ಹಾಗೂ ಮತ್ತು ಪ್ರಧಾನ ಅಂತಕ್ಕಂಥದ್ದು, ಅದರ ಜೊತೆಗೆ ಮುಖ್ಯ ಅಂತಕ್ಕಂಥ ಅರ್ಥವನ್ನು ಆ ಆದಿ ಅಂತಕ್ಕಂಥದ್ದು ಕೊಡ್ತದೆ. ಇವೆರಡೂ ಕೂಡಿದ ಒಂದು ಸಮಸ್ತ ಪದ ಯಾವುದು ಅಂತಂದರೆ ಯುಗಾದಿ. ಹೊಸ ಯುಗದ ಆರಂಭ, ಹೊಸ ಸಂವತ್ಸರದ ಆರಂಭ ಎಂದು ಹೇಳುತ್ತದೆ. ಋಗ್ವೇದ ಹಾಗೂ ಇತರ ಪ್ರಾಚೀನ ಪಠ್ಯಗಳಲ್ಲಿ ಒಂದು ವರ್ಷಕ್ಕೆ ಸಂವಾದಿಯಾಗಿ ಸಂವತ್ಸರ ಎಂಬ ಉಲ್ಲೇಖವಿದೆ. 60 ಸಂವತ್ಸರಗಳ ಒಂದು ಚಕ್ರವನ್ನು ಭಾರತೀಯ ಹಿಂದೂ ಕ್ಯಾಲೆಂಡರ್ ಅಥವಾ ಪಂಚಾಂಗ ಆಚರಣೆಯಲ್ಲಿ ಇಟ್ಟುಕೊಂಡಿದೆ. ಚಕ್ರದ ಮೊದಲನೇ ಸಂವತ್ಸರ ಪ್ರಭವ. ಪ್ರಭವದಿಂದ ಆ ಸಂವತ್ಸರದ ಚಕ್ರ ಅಂತಕ್ಕಂಥದ್ದು ಪ್ರಾರಂಭ ಆಗ್ತದೆ. ಭಾರತೀಯರು ನಾವು ಯುಗಾದಿಯನ್ನು ಹೊಸ ವರ್ಷ ಎಂದು ಕರೆಯುತ್ತೇವೆ. ಈ ಯುಗಾದಿ ವರ್ಷ ವರ್ಷ ಕಳೆಯುತ್ತದೆ, ಮತ್ತೆ ವರ್ಷ ವರ್ಷ ಮತ್ತೆ ಬರುತ್ತದೆ. ವರ್ಷ ವರ್ಷ ಅಂತಂದರೆ ಎರಡು ಅರ್ಥ. ಒಂದು ವರ್ಷ ಅಂದರೆ ಮಳೆಗಾಲ ಅಂತ ಅರ್ಥ ಆಗ್ತದೆ, ವರ್ಷ ಅಂತಂದರೆ ಅದು ಒಂದು ಕಾಲ ಅಥವಾ ಒಂದು ಮಿತಿ ಅಂತಕ್ಕಂಥದ್ದು ಹೇಳುತ್ತದೆ. ಬರುವಾಗ ಹೊಸ ವರುಷಕ್ಕೆ ಹೊಸ ಹರುಷವ ಹೊಸತು ಹೊಸತು ತರುತ್ತಿದೆ. ತಪ್ಪದೇ ಬರ್ತದ, ತಪ್ಪದೇ ತರ್ತದ. ಯುಗಾದಿ ಬರುತ್ತಿದೆ, ತರುತ್ತಿದೆ. ಅಂತ್ಯಪ್ರಾಸದ ಮತ್ತು ಅನೇಕ ಅರ್ಥಗಳನ್ನು ಕೊಡ್ತಕ್ಕಂತಹ ಸಂಯುಕ್ತಾರ್ಥದಿಂದ ಕೂಡಿದ ಈ ಶಬ್ದಗಳು. ವರುಷ ಕಾಲಸೂಚಕ ಎಂದರೆ ಈ ಕಾಲಸೂಚಕ ತರ್ತಕ್ಕಂಥದ್ದೇನು ಅಂತಂದರೆ ಹರುಷವನ್ನು ತರುತ್ತಿದೆ. ಅಂದರೆ ಸಂತೋಷದ ಭಾವನೆಗಳನ್ನು ಹೊತ್ತುಕೊಂಡು ಆನಂದ ನೀಡಲು ಬರುತ್ತದೆ ನಮಗೆಲ್ಲ ಈ ಯುಗಾದಿ. ಈ ವರುಷ ಮತ್ತು ಹರುಷ ಹೊಸ ರೂಪದಿಂದ ಹೊಸತಾಗಿ ಪ್ರತಿ ವರ್ಷ ಬರುತ್ತದೆ. ಹೋದ ವರ್ಷ ಕಂಡುಂಡ ಯುಗಾದಿ ಈ ವರ್ಷ ಇರುವುದಿಲ್ಲ. ಈ ವರ್ಷ ಕಂಡುಂಡ ಯುಗಾದಿ ಮತ್ತೆ ಮುಂದಿನ ವರ್ಷ ಹೀಗೆ ಬರುತ್ತದೆ ಅಂತನ್ನುವುದು ನಿಶ್ಚಿತವಾಗಿರಂಗಿಲ್ಲ. ಯುಗಾದಿ ಬಂದೇ ಬರುತ್ತದೆ, ನಿಶ್ಚಿತವಾಗಿ ಬರುತ್ತದೆ, ಆದರೆ ಹೊಸತು ಹೊಸತು ತರುತ್ತಿದೆ ಅಂತ ಬೇಂದ್ರೆಯವರ ಹೇಳುವಿಕೆ. ಧಾರವಾಡದ ಮನೋ ಅಂಗಳದಲ್ಲಿ ಕಂಡ ಯುಗಾದಿಯ ನಿಸರ್ಗವನ್ನು ಹೀಗೆ ವರ್ಣಿಸುತ್ತಾರೆ ಬೇಂದ್ರೆ.
ಹೊಂಗೆ ಹೂವ ತೊಂಗಲಲ್ಲಿ ಭೃಂಗದ ಸಂಗೀತ ಕೇಳಿ ಮತ್ತೆ ಕೇಳಿ ಬರುತ್ತಿದೆ. ಹೊಂಗೆ ಹೂವ ತೊಂಗಲಲ್ಲಿ ಭೃಂಗದ ಸಂಗೀತ ಕೇಳಿ ಮತ್ತೆ ಕೇಳಿ ಬರುತ್ತಿದೆ. ಬೇವಿನ ಕಹಿ ಬಾಳಿನಲ್ಲಿ ಹೂವಿನ ನಸುಗಂಪು ಸೂಸಿ ಜೀವ ಕಳೆಯು ತರುತ್ತಿದೆ, ಜೀವ ಕಳೆಯು ತರುತ್ತಿದೆ. ಯುಗಾದಿ ಎಂದರೆ ಹೊಸ ಜೀವ, ಹೊಸ ಸಂತತಿ ಎಂದು ಹೇಳಿ ಆಗಿದೆ. ಅದಕ್ಕಾಗಿ ನಿಸರ್ಗದಲ್ಲಿ ನಡೆಯುವ ಒಂದು ಆಟ ಮತ್ತು ನೋಟವನ್ನು ಈ ರೀತಿ ಹೇಳುತ್ತಾರೆ. ಹೊಂಗೆಗೂ ವಸಂತ ಋತುವಿಗೂ ಒಂದು ಅವಿನಾಭಾವದ ಸಂಬಂಧ. ಈ ಮರಗಳು ಮರಕ್ಕೆ ಭಾರ ಎನಿಸುವಷ್ಟು ಮೈತುಂಬ ಹೂಗಳನ್ನು ಬಿಟ್ಟುಕೊಂಡು ನಳನಳಿಸುತ್ತಿರುತ್ತವೆ. ಇದರಿಂದ ದುಂಬಿಗಳು ಆಕರ್ಷಿಸುತ್ತವೆ. ಈ ಆಕರ್ಷಣೆಗೊಳ್ಳುವ ದುಂಬಿ ಬೇಂದ್ರೆಯವರಿಗೆ ಅತ್ಯಂತ ಪ್ರೀತಿಯ ರೂಪಕ. ಹೊಂಗೆ ಹೂವಿನ ತೊಂಗಲಲ್ಲಿ ಸಂಗೀತದ ಕೇಲಿ ನಡೆಸುತ್ತದೆ. ಯಾವುದು ಅಂದರೆ ಆ ದುಂಬಿ. ಕೇಲಿ ಎಂದರೆ ಆನಂದ ಪಡೆಯುವ ಮನೋರಂಜನೆಯ ಚಟುವಟಿಕೆ. ಅದನ್ನು ನಡೆಸುವುದರೊಂದಿಗೆ ಕಾಮದ ಕ್ರೀಡೆಯ ಆಟವನ್ನೂ ಆಡುತ್ತದೆ. ಆಟದ ನೋಟದ ಸಂಭ್ರಮ ಕೇಳಿ ನಮಗೆ ಬರುತ್ತದೆ. ಈ ಕೇಳಿ ಅಂತಕ್ಕಂಥದ್ದು ಇಲ್ಲಿ ಕ್ರಿಯಾಪದವೂ ಹೌದು ಮತ್ತು ಭೃಂಗದ ಸಂಭ್ರಮದ ಸಂಗೀತವನ್ನು ಅದು ಮತ್ತೆ ಮತ್ತೆ ಕೇಳಿಸುತ್ತದೆ. ಇಲ್ಲಿ ಕೇಲಿ ಮತ್ತು ಕೇಳಿ ಇವೆರಡರ ವ್ಯತ್ಯಾಸ ಅದು. ಇದರ ಒಟ್ಟಾರೆ ಕ್ರಿಯೆ ಏನು ಅಂತಂದರೆ ಪರಾಗಸ್ಪರ್ಶ. ಪರಾಗಸ್ಪರ್ಶಕ್ಕೆ ನಿಸರ್ಗವು ಭೃಂಗಗಳನ್ನು ಆಹ್ವಾನಿಸುತ್ತದೆ. ಸದಾ ತನ್ನ ಒಡಲಿನಲ್ಲಿ ಕಹಿಯನ್ನು ಕಟ್ಟಿಕೊಂಡಿರುವ ಬೇವು ವಸಂತ ಋತುವಿನಲ್ಲಿ ತನ್ನ ಹೂಗಳಿಂದ ನಸುಗಂಪು ಸೂಸುತ್ತಾ ಪ್ರಕೃತಿಗೆ ಜೀವಕಳೆಯನ್ನು ತರುತ್ತದೆ. ಬ್ಯಾಸಗಿ ದಿವಸಕ್ಕೆ ಬೇವಿನ ಮರತಂಪ ಎಂದು ಗರತಿ ಹಾಡಿದ್ದಾಳೆ. ದೇಹಕ್ಕೆ, ಮನಸ್ಸು ಮತ್ತು ಮನಸ್ಸಿಗೆ, ಮನಸ್ಸು ಅಂತ ಮತ್ತು ಮನಸ್ಸಿಗೆ ತಂಪು ಕೊಡುವ ಶಕ್ತಿ ಬೇವಿನ ಗಿಡ ಹೊಂದಿರುತ್ತದೆ. ಹಳ್ಳಿ ಹಳ್ಳಿಗಳಲ್ಲಿ ದಣಿದು ಬಂದ ರೈತ ಬೇವಿನ ನೆರಳಿನಲ್ಲಿ ಆಸರೆ ಪಡೆದು ಸುಖದ ವಿಶ್ರಾಂತಿ ಪಡೆಯುತ್ತಾನೆ. ಸಂಪೂರ್ಣ ಒಣಗಿ ನಿಂತ ಈ ಮರಕ್ಕೆ ವಸಂತ ಋತುವಿನಲ್ಲಿ ಅರಳಿದ ಹೂ ಮರಕ್ಕೆ ಜೀವಕಳೆಯನ್ನು ತರುತ್ತದೆ. ಈ ಸಮಯ ಹೊಸ ಜೀವದ ಸೃಷ್ಟಿಗೆ ಸೂಕ್ತ ಕಾಲ ಎನ್ನುತ್ತದೆ ನಿಸರ್ಗ. ಪ್ರಕೃತಿ ಸಕಲ ಜೀವಜಾತಕ್ಕೆ ಹೇಳುತ್ತದೆ, ಪ್ರಕೃತಿ ಧರ್ಮದೊಂದಿಗೆ ನಮ್ಮ ಮನೋಧರ್ಮವನ್ನು ಸಂಕಲಿಸಿ ಮನರಂಜನೆಯ ಆಟವನ್ನು ಆಡೋಣವೆಂದು.
ಕಮ್ಮನೆ ಬಾಣಕ್ಕೆ ಸೋತು, ಕಮ್ಮನೆ ಬಾಣಕ್ಕೆ ಸೋತು, ಜುಮ್ಮನೆ ಮಾಮರವು ಹೂತು, ಕಾಮಗಾಗಿ ಕಾದಿದೆ, ಕಾಮಗಾಗಿ ಕಾದಿದೆ. ಈ ಸಾಲುಗಳು ವಸಂತ ಪಂಚಮಿಯಿಂದ ಮೂಡಲು ಪ್ರಾರಂಭವಾಗುತ್ತವೆ. ವಸಂತ ಋತುವಿನಲ್ಲಿ ನಿಚ್ಚಳಗೊಂಡು ಪಡೆಯಬೇಕಾದದ್ದನ್ನು ಪ್ರಕೃತಿಯಿಂದ ಪಡೆದುಕೊಳ್ಳುತ್ತವೆ. ಮನುಷ್ಯನ ಮಾನಸೋಲ್ಲಾಸಕ್ಕೆ ಅತ್ಯಂತ ಮುದ ನೀಡುತ್ತವೆ. ವಸಂತ ಪಂಚಮಿ, ರಥಸಪ್ತಮಿ, ಶಿವರಾತ್ರಿ, ಕಾಮದಹನ, ಧೂಲಿವಂದನ, ರಂಗಪಂಚಮಿ ಹೀಗೆ ಉತ್ಸವಗಳನ್ನೆಲ್ಲ ಕೈಗೊಳ್ಳುತ್ತಾ ಹೊಸ ಸಂವತ್ಸರದ ಹಾದಿಯನ್ನು ನಿತ್ಯ ನಿಸರ್ಗದಲ್ಲಿ ಆಗುವ ಬದಲಾವಣೆಯನ್ನು ನೋಡುತ್ತಾ ಯುಗಾದಿಯ ದಿನವನ್ನು ಪ್ರಕೃತಿ ಪಂಚಾಂಗ ಹಾಗೂ ಜ್ಯೋತಿಷ್ಯದ ಪಂಚಾಂಗದ ಮುಖಾಂತರ ಮಾನವ ನಿರ್ಧರಿಸುತ್ತಾನೆ. ಅದ್ಭುತವಾದಂಥದ್ದು ಈ ವಸಂತ ಪಂಚಮಿಯ ಉತ್ಸವ. ನಮ್ಮ ಈ ಸಂಸ್ಕೃತ ಸಾಹಿತ್ಯದ ಇತಿಹಾಸದಲ್ಲಿ ನಾವು ಇದನ್ನು ಕಾಣ್ತೀವಿ. ನಾವು ಆ ವಸಂತ ಪಂಚಮಿಯಿಂದಲೇ, ಆ ವಸಂತ ಪಂಚಮಿ ಆದ ಮುಂದೆ 50 ದಿವಸಕ್ಕೆ ಯುಗಾದಿ ಬರ್ತದೆ. ಆ ವಸಂತ ಪಂಚಮಿಯ ಉತ್ಸವದಿಂದ ಪ್ರಾರಂಭ ಆಗ್ತಕ್ಕಂಥದ್ದು ವಸಂತ ಋತುವಿನ ಆಗಮನ. ಅದಕ್ಕೆ ಈತನನ್ನು ಅತ್ಯಂತ ಬದಲಾವಣೆ ಆಗುವುದರಿಂದ ವಸಂತವನ್ನು ಋತುಗಳ ರಾಜ ಅಂತಕೊಂಡು ಹೇಳಿ ಇತಿಹಾಸ ಕರೀತದೆ. ಅಥರ್ವವೇದವು ಕಾಮದೇವನು ಬ್ರಹ್ಮಾಂಡದ ಸೃಜನಶೀಲ ಶಕ್ತಿಯನ್ನು ಹೊಂದಿದವನು ಎಂದು ಉಲ್ಲೇಖಿಸುತ್ತದೆ. ಇವನು ಬ್ರಹ್ಮದೇವರ ಮಾನಸಪುತ್ರ. ಶಿವನು ಧ್ಯಾನ ಮಾಡುತ್ತಿರುವಾಗ ಅವನ ಮೂರನೇ ಕಣ್ಣಿನಿಂದ ಅವನ ದಹನವಾಯಿತು. ನಂತರ ಕೃಷ್ಣ ಮತ್ತು ರುಕ್ಮಿಣಿಯರ ಹಿರಿಯ ಮಗನಾಗಿ ಅವನು ಜನ್ಮ ತಾಳಿದನು. ಕಾಮದೇವನು ಬಿಲ್ಲು ಮತ್ತು ಬಾಣಗಳನ್ನು ಹಿಡಿದ ಅತ್ಯಂತ ಸುಂದರವಾದ ಮನಮೋಹಕ ಪುರುಷ. ಅವನ ಬಿಲ್ಲು ಕಬ್ಬಿನಿಂದ ಮಾಡಲ್ಪಟ್ಟಿದೆ. ಅವನ ಬಾಣಗಳನ್ನು 5 ಬಗೆಯ ಪರಿಮಳಯುಕ್ತ ಹೂಗಳಿಂದ ರೂಪುಗೊಂಡಿವೆ. ಬಿಳಿ ಕಮಲ, ಅಶೋಕ ಮರದ ಹೂಗಳು, ಮಾವಿನ ಮರದ ಹೂಗಳು, ಮಲ್ಲಿಗೆ ಹೂಗಳು ಮತ್ತು ನೀಲಿ ಕಮಲದ ಹೂಗಳು. ಕ್ರಮವಾಗಿ ಅವುಗಳನ್ನು ಹೀಗೆ ಹೇಳುತ್ತಾರೆ: ಅರವಿಂದ, ಅಶೋಕ, ಚೂತ, ನವಮಲ್ಲಿಕ ಮತ್ತು ನೀಲೋತ್ಪಲ ಅಂತಕೊಂಡು ಹೇಳಿ. ಕಾಮದೇವನ ಸಹಚರರು ಕೋಗಿಲೆ, ಗಿಳಿ, ಗುಂಗುಂ ಗಾನ ಮಾಡುವ ಜೇನುನೊಣಗಳು. ಭಾರತೀಯ ಎಲ್ಲ ಪುರಾಣಗಳಲ್ಲಿ ಈ ಕಾಮದೇವನ ಉಲ್ಲೇಖ ಬರುತ್ತದೆ. ಮಾರ್ಗ ಮತ್ತು ದೇಶಿ ಸಾಹಿತ್ಯದಲ್ಲಿ ಇವನ ಉಲ್ಲೇಖ ಇದ್ದು, ವೈದಿಕ ಹಾಗೂ ಅವೈದಿಕದಲ್ಲಿ ಸಹಿತ ಕಾಮನ ಆಚರಣೆಗಳನ್ನು ನಾವು ಕಾಣುತ್ತೇವೆ. ಅವು ಭಿನ್ನ ಭಿನ್ನವಾಗಿವೆ. ಜಗತ್ತು ಇವನ ಆಚರಣೆಯನ್ನು ಮಾಡುತ್ತದೆ. ಈ ಮೂರು ಸಾಲಿನಲ್ಲಿ ಬೇಂದ್ರೆ ಕಾವ್ಯ ಜಗತ್ತನ್ನು ಮೋಡಿ ಮಾಡಿಬಿಟ್ಟಿದ್ದಾರೆ. ಮನುಷ್ಯನ ಜ್ಞಾನೇಂದ್ರಿಯಗಳಿಗೆ ತನ್ನ ಪಂಚಬಾಣಗಳ ಮುಖಾಂತರ ಉಣಿಸುವವನು ಕಾಮದೇವ.
ಪ್ರಕೃತಿ ದೇವತೆಗೆ ಕಾಮನು ಸೋತಿದ್ದಾನೆ. ಪ್ರಕೃತಿ ದೇವತೆ ಕಾಮನಿಗೆ ಸೋತು ಅವನೊಂದಿಗೆ ಮಿಲನ ಹೊಂದಿ ವಸಂತ ಋತುವಿನಿಂದ ಹೊಸ ಸೃಷ್ಟಿಗೆ ನಾಂದಿ ಹಾಡುತ್ತಾಳೆ. ಕಾಮದೇವನ ಬಾಣದ ಸ್ಪರ್ಶದಿಂದ ಮಾವಿನ ಮರವು ಪುಲಕಿತಗೊಂಡಿದೆ. ಆ ಪುಳಕವು ಹೂಗಳಾಗಿ ಹೊರಹೊಮ್ಮಿವೆ. ಮುಂದೆ ದುಂಬಿಗೆ ಆಹ್ವಾನ ನೀಡಿ ಅದರಿಂದ ಹಿಂಸಿಸಿಕೊಂಡು ಆ ಹಿಂಸೆಯಲ್ಲಿ ಸುಖಾನಂದ ಹೊಂದಿ ಪರಾಗಸ್ಪರ್ಶ ಕ್ರಿಯೆಯನ್ನು ಮಾಡಿ ಪುಷ್ಪವತಿ ಇದ್ದವಳು ಫಲವತಿ ಆಗಿ ಸ್ವಾದಿಷ್ಟವಾದ ಫಲವನ್ನು ಮಾವು ಕೊಡುತ್ತದೆ. ಕಾಮಗಾಗಿ ಕಾದಿರುವ ನಿಸರ್ಗವಿದು. ಈ ನಿಸರ್ಗದ ಮನಸ್ಸನ್ನು ಬೇಂದ್ರೆ ಅನುಭವಿಸಿ ಹೇಳಿದ್ದಾರೆ. ಈ ಪದ್ಯದಲ್ಲಿರುವ ಬೇವು ಮತ್ತು ಮಾವು, ಬೇವು ಮಾವುಗಳು ತಮ್ಮ ತಮ್ಮ ಆಸರೆಗೇ ಭಾರವಾಗಿ ಮೈ ತುಂಬ ಹೂಗಳನ್ನು ಮತ್ತು ಕಾಯಿಗಳನ್ನು ಹೊಂದಿಕೊಂಡು ದಿನದಿಂದ ದಿನಕ್ಕೆ ವರ್ಣ ಬದಲಾವಣೆ ಹೊಂದುತ್ತಾ ತಾವು ಸುಖವನ್ನು ಅನುಭವಿಸಿ ಪ್ರಾಣಿ ಸಮೂಹಕ್ಕೆ ಸಂತೋಷವನ್ನುಂಟು ಮಾಡುತ್ತವೆ. ಇಲ್ಲಿ ಪ್ರಾಣಿ ಅಂತಂದರೆ ಮನುಷ್ಯನನ್ನು ಸೇರಿಕೊಂಡು ಅಂತ ಅರ್ಥ. ಸುಗ್ಗಿ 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 ಎಂದು ಹಿಗ್ಗಿ ಗಿಳಿಯ ಸಾಲು ಸಾಲು ತೋರಣದೊಲು ಕೋದಿದೆ. ಕಾಮದೇವನ ವಾಹನ ಗಿಳಿ ಅಂದರೆ ಶುಕ. ಶುಕಪಿಕಗಳು ಅಂತಕೊಂಡು ಹೇಳಿ ಆ ಸಂಯುಕ್ತ ಶಬ್ದವನ್ನು ಬಳಸ್ತಾರೆ. ಮಾಘದಲ್ಲಿ ನಡೆಯುವ ರೈತನ ರಾಶಿಯಲ್ಲಿ ಹೇರಳವಾದ ಆಹಾರದಿಂದ ದಷ್ಟಪುಷ್ಟವಾದ ಗಿಳಿಗಳು ಬರಲಿರುವ ವಸಂತದ ಹಾದಿಯನ್ನು ನಿತ್ಯ ನೋಡುತ್ತಿರುತ್ತವೆ. ಕಾಮ ಗಿಳಿಯನ್ನು ವಾಹನವನ್ನಾಗಿ ಮಾಡಿಕೊಂಡು ವಸಂತದ ಸಂಚಾರ ಮಾಡುತ್ತಾನೆ. ಆಗ ಗಿಳಿಗಳು ತಮ್ಮ ಮಧುರ ಧ್ವನಿಯಿಂದ ಸುಗ್ಗಿ ಬಂತು ಎಂದು ನಾಡಿಗೆ ಮತ್ತು ಕಾಡಿಗೆ ಹೇಳುತ್ತಾ ಹಾರಾಡುತ್ತವೆ. ಆ ಗಿಳಿಗಳು ಹಿಂಡು ಹಿಂಡಾಗಿ ಹಾರಾಡುವುದನ್ನು ಕವಿ ಅದ್ಭುತ ರೂಪಕದಲ್ಲಿ ಹೇಳುತ್ತಾರೆ. ಪ್ರಕೃತಿ ದೇವಿಯ ಗುಡಿಗೆ ಕಟ್ಟಿದ ತೋರಣದ ಕೋಲಾಗಿದೆ ಎಂದು ತಮ್ಮ ಪದ್ಯದಲ್ಲಿ ಹೇಳುತ್ತಾರೆ. ತಮ್ಮ ಯಜಮಾನನ ಬಾಣಪ್ರಯೋಗದಿಂದ ನೀನು ಪುಷ್ಪವತಿ ಹಾಗೂ ಫಲವತಿ ಆಗಿರುವೆ ಮಾಮರವೇ ಎಂದು ಅದಕ್ಕೆ ಈ ಗಿಳಿಗಳು ತಿಳಿಸಿಕೊಡುತ್ತವೆ, ಅಲ್ಲಿ ಆಶ್ರಯ ಪಡೆಯುತ್ತವೆ. ರಾಮಾಯಣದಲ್ಲಿ ಶಬರಿ ಬಾರಿ ಹಣ್ಣಿನ ಸುಖವನ್ನು ಕಂಡು ರುಚಿ ನೋಡಿದಂತೆ ಗಿಳಿಗಳು ಮಾವಿನ ಹಣ್ಣಿನ ರುಚಿ ನೋಡಿ ಕಾಯಿಗಳನ್ನು ಕೆಡವುತ್ತವೆ. ಗಿಣಿಕಡಕ ಎಂದು ಜನರು ಬಹಳ ಪ್ರೀತಿಯಿಂದ ಆ ಹಣ್ಣನ್ನು ಸವಿಯುತ್ತಾರೆ. ಮಾವು ಬೇವಿನ ತಳಿರು ತೋರಣ ಕಟ್ಟಿ ಬೇವು ಬೆಲ್ಲವನ್ನು ದೇವರಿಗೆ ಸಮರ್ಪಿಸಿ ಶತಾಯುರ್ವಜ್ರದೇಹಾಯ ಸರ್ವಸಂಪತ್ಕರಾಯ ಚ ಸರ್ವಾರಿಷ್ಟ ವಿನಾಶಾಯ ನಿಂಬ ಕಂದಲ ಭಕ್ಷಣಾತ್.
100 ವರ್ಷಗಳ ಕಾಲ ವಜ್ರದೇಹಿಯಾಗಿರಲಿ, ಸರ್ವ ಸಂಪತ್ತನ್ನು ಪಡೆಯಲಿ ಮತ್ತು ಸಕಲ ಅನಿಷ್ಟ ನಿವಾರಣೆಗಾಗಿ ಬೇವಿನ ಹೊಸ ಚಿಗುರನ್ನು ಮತ್ತು ಹೂವನ್ನು ಸ್ವೀಕರಿಸುತ್ತೇವೆ ಎಂದು ಹೇಳಿ ಕವಿ ಅದನ್ನು ಸ್ವೀಕರಿಸಿ ಆನಂದದಿಂದ ಇರುವಾಗ ಕವಿಯ ಮನಸ್ಸಿನಲ್ಲಿ ಮೂಡಿದ್ದು, ಮನುಷ್ಯನನ್ನು ಹೊರತುಪಡಿಸಿ ನಿಸರ್ಗವೆಲ್ಲ ಹೊಸ ವರ್ಷದೊಡನೆ ಹೊಸ ಜನ್ಮ ತಾಳಿ ಸಂಭ್ರಮಿಸುತ್ತದೆ. ಹಳೆಯ ನೆಲೆಯನ್ನು ಕಳಚಿದಾಗ ವರ್ಷದ ಹೊಸ ನೆಲೆಯನ್ನು ಪಡೆಯುತ್ತವೆ. ಪ್ರತಿ ವರ್ಷ ಪ್ರಕೃತಿ ಹೊಸ ಬಾಲ್ಯ ಹಾಗೂ ಹೊಸ ಯೌವನವನ್ನು ಪಡೆಯುತ್ತವೆ. ಆದರೆ ಮನುಷ್ಯನ ಸ್ಥಿತಿ ಹೀಗಿಲ್ಲಲ್ಲ ಎನ್ನುವುದು ಅವನ ಅರಿವಿಗೆ ಬಂದಾಗ ಅವನು ಆಶ್ಚರ್ಯ ಹಾಗೂ ವಿಷಾದ ಭಾವವನ್ನು ವ್ಯಕ್ತಪಡಿಸುತ್ತಾನೆ. ಆ ವಿಷಾದ ಭಾಗದ ಮತ್ತು ಆಶ್ಚರ್ಯದ ತನ್ನ ಕಾವ್ಯದ ಸಾಲುಗಳನ್ನು ಬೇಂದ್ರೆ ಈ ರೀತಿ ಹೇಳುತ್ತಾರೆ. ವರ್ಷಕ್ಕೊಂದು ಹೊಸತು ಜನ್ಮ, ಹರ್ಷಕ್ಕೊಂದು ಹೊಸತು ನೆಲೆಯು ಅಖಿಲ ಜೀವಜಾತಕ್ಕೆ. ವರ್ಷಕ್ಕೊಂದು ಹೊಸತು ಜನ್ಮ, ಹರುಷಕ್ಕೊಂದು ಹೊಸತು ನೆಲೆಯು ಅಖಿಲ ಜೀವಜಾತಕ್ಕೆ. ಒಂದೇ ಒಂದು ಜನ್ಮದಲ್ಲಿ, ಒಂದೇ ಒಂದು ಜನ್ಮದಲ್ಲಿ ಒಂದೇ ಬಾಲ್ಯ ಒಂದೇ ಹರೆಯ, ನಮಗದಷ್ಟೇ ಏತಕ್ಕೆ, ನಮಗದಷ್ಟೇ ಏತಕ್ಕೆ ಎಂದು ಬೇಂದ್ರೆ ಚಿಂತಿಸುತ್ತಾರೆ. ಕವಿಗೂ ಇತ್ತು ಏನು, ದೇವರು ಇದನ್ನು ಕೇವಲ ನಿಸರ್ಗಕ್ಕಷ್ಟೇ ಕೊಟ್ಟಿದ್ದಾನಲ್ಲ, ಆ ಒಲವನ್ನು ಚಲುವನ್ನು ಅನುಭವಿಸು, ಅದಕ್ಕಿದ್ದದ್ದು ನಿನಗಿಲ್ಲ ಎಂದು. ನಾವು ಆ ವಸಂತ ಋತುವಿನ ಆ ಯುಗಾದಿಯ ಚಲುವು ಮತ್ತು ನಿಲುವು ನಿಸರ್ಗ ಸೌಂದರ್ಯವನ್ನು ಅನುಭವಿಸ್ತೀವಿ. ಆದರೆ ಪ್ರತಿ ವರ್ಷ ಆಗ್ತಕ್ಕಂಥ ಅದರ ಬದಲಾವಣೆ ನಮಗಿಲ್ಲ ಅಂತಕೊಂಡು. ಆದರೂ ಸುಮ್ಮ ಕೂಡದ ಕವಿಯ ಮನಸ್ಸು ಕಾವ್ಯದ ಸಾಲುಗಳಲ್ಲಿ ಮನುಜ ಕುಲದ ಇಚ್ಛೆಯನ್ನು ಹೀಗೆ ಅಭಿವ್ಯಕ್ತಿಸುತ್ತಾರೆ. ಏನದು ಅವನ ಅಭಿವ್ಯಕ್ತಿ? ನಿದ್ದೆಗೊಮ್ಮೆ ನಿತ್ಯ ಮರಣ, ನಿದ್ದೆಗೊಮ್ಮೆ ನಿತ್ಯ ಮರಣ, ಎದ್ದ ಸಲ ನವೀನ ಜನನ ನಮಗೆ ಏಕೆ ಬಾರದು? ಪ್ರಕೃತಿಗೆ ವರ್ಷಕ್ಕೊಮ್ಮೆ ಮೂರ್ತತ್ವ ಇದೆ, ನಮಗೆ ಇದು ನಿತ್ಯವೂ ನಿದ್ದೆ ಎಚ್ಚರದಲ್ಲಿ ಯಾಕೆ ಆಗಬಾರದು ಎಂದು ಬೇಂದ್ರೆಯವರ ಕಾವ್ಯೋಚ್ಚಾರ. ಆದರೂ ನಿಸರ್ಗ ವರ್ಷ ವರ್ಷದ ಜನ್ಮಕ್ಕೆ ಕಾರಣವಾದ ಸನತ್ ಕುಮಾರನನ್ನು ಕವಿ ಪ್ರಶ್ನಿಸುತ್ತಾರೆ. ಮೇಲೆ ಹೇಳಿದ್ದು, ಎಲೆ ಸನತ್ ಕುಮಾರ ದೇವ, ಎಲೆ ಸಾಹಸಿ ಚಿರಂಜೀವ, ನಿನಗೆ ಲೀಲೆ ಸೇರದು ಅಂತಕೊಂಡು ಹೇಳಿ. ಯುಗ ಯುಗಾದಿ ಕಳೆದರೂ ಯುಗಾದಿ ಮರಳಿ ಬರುತ್ತಿದೆ, ಹೊಸ ವರುಷಕ್ಕೆ ಹೊಸ ಹರುಷವ ಹೊಸತು ಹೊಸತು ತರುತ್ತಿದೆ, ನಮ್ಮನಷ್ಟೇ ಮರೆತಿದೆ, ನಮ್ಮನಷ್ಟೇ ಮರೆತಿದೆ. ಕವಿತೆಯ ಕೊನೆಯಲ್ಲಿ ಯುಗಾದಿ ನಮ್ಮನಷ್ಟೇ ಮರೆತಿದೆ ಎಂದು ಕವಿ ಹೇಳುವಾಗ ಹಳಹಳಿಕೆಯ ಭಾವ ಸ್ಥಿರವಾಗಿ ಬಿಡುತ್ತದೆ. ವಸಂತ ತತ್ವವನ್ನು ತನ್ನ ಒಡಲಿನಲ್ಲಿಟ್ಟುಕೊಂಡು ಬೆಳೆದ ಕವಿತೆ ಈ ಯುಗಾದಿ. ಬೇಂದ್ರೆಯವರ ಕಾವ್ಯಾನುಸಂಧಾನ ಪ್ರಕೃತಿ ಹಾಗೂ ಮನುಷ್ಯರೊಂದಿಗೆ ಅನ್ಯೋನ್ಯ ಸಂಬಂಧವನ್ನು ಇಟ್ಟುಕೊಂಡಿದೆ.
ಮನುಷ್ಯನ ಸುಖಾತ್ಮಕ ಬದುಕಿಗೆ ಪ್ರಕೃತಿಯ ಒಡನಾಟ ಬಹಳ ಮುಖ್ಯವಾದದ್ದು. ಬೇಂದ್ರೆಯವರ ವಸಂತೋತ್ಸವದ ಆಚರಣೆ ಈ ಕಾವ್ಯದಲ್ಲಿ ಸಂಭ್ರಮದಿಂದ ಪರಿಪೂರ್ಣಗೊಂಡಿದೆ. ಯುಗಾದಿ ಸಕಲ ಜೀವಜಾತಕ್ಕೆ ಮಂಗಲವನ್ನುಂಟು ಮಾಡಲಿ. ನಮಸ್ಕಾರ.